ಇವರೊಂದು ಐದಾರು ಜನ ಭಿನ್ನಮತೀಯರು, ನನಗೆ ಅವ್ರ ಬೆಂಬಲ ಇದೆ, ಇವ್ರ ಬೆಂಬಲ ಇದೆ, ದಿಲ್ಲಿಗೆ ಹೋಗಿ ಭೇಟಿ ಮಾಡ್ತೀವಿ. ನಾನು ಕೇಳ್ತ ದಂಡಯಾತ್ರೆ ಯಶಸ್ವಿ ಆಗಲ್ಲ. ಬಂಡಾಯ ಇವ್ರು ಏನು ಬೇಕಾದ್ರೂ ಹೋರಾಟ ಮಾಡಲಿ, ದೂರು ಕೊಡಲಿ, ಆದರೆ ದೂರ ಎಲ್ಲಿ ಕೊಡಬೇಕು? ಅದೇ ಏನಾದರೂ ಇದ್ದರೆ ರಾಷ್ಟ್ರೀಯ ನಾಯಕರನ್ನ, ಸಂಘ ಪರಿವಾರನ ಭೇಟಿ ಮಾಡಿ ಚರ್ಚೆ ಮಾಡಬೇಕು. ಅದರ ಬದಲಾಗಿ ಒಂದು ರೀತಿ ಮಾನಸಿಕ ಅಸ್ವಸ್ಥರಾಗಿದ್ದಾರೆ. ಕೇಂದ್ರದ ವರಿಷ್ಠರು ಸೂರ್ಯಚಂದ್ರ ಸತ್ಯನ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ಇವರೊಂದು ಐದಾರು ಜನ ಬಣ್ಣ ಭಿನ್ನಮತಿಯರು ದಿನನಿತ್ಯ ಆರೋಪ ಮಾಡ್ತಾಯಿದ್ದಾರೆ. ನಾನು ಒಂದು ಐದಾರು ದಿವಸ ಮಾತಾಡಲಿಲ್ಲ, ಯಾಕಂದರೆ ಜನನೂ ಈ ಕರ್ನಾಟಕದಲ್ಲಿ ಜನ ಮಾತಾಡ್ತಾರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಚೆನ್ನಾಗಿದೆ, ಕಾಂಗ್ರೆಸ್ಸಿನ ವೈಫಲ್ಯಗಳು ಅದ್ರ ಬಗ್ಗೆ ಭಿನ್ನಮತಿಯರು ಮಾತಾಡ್ತಲ್ಲ. ಭಿನ್ನಮತಿಯರ ಹೋರಾಟ ಕೇವಲ ವಿಜಯೇಂದ್ರ ನಿಲ್ಲಿಸ್ಬೇಕಂತ ಮಾತ್ರ ಇವ್ರ ಹೋರಾಟ, ಕಾಂಗ್ರೆಸ್ ವಿರುದ್ಧ ಹೋರಾಟ ಅಲ್ಲ. ನಿಮಗೆ ಸ್ವಲ್ಪ ಸ್ವಾಭಿಮಾನ ಇದ್ದರೆ, ಮಾನ ಮರ್ಯಾದಿದ್ದರೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿರಿ. ಜನ ಎಲ್ಲೋದ್ರೆ ನಿಮಗೆ ಪ್ರಶ್ನೆ ಮಾಡ್ತಾರೆ, ಹಳ್ಳಿಗೆ ಹೋದರೆ ಜನ ಪ್ರಶ್ನೆ ಮಾಡ್ತಿದ್ರೆ ನಾನು ಇವ್ರಿಗೆ ಸವಾಲಾಗ್ತೀನಿ. ಅಪ್ಪ ಮಕ್ಕಳು ಬಂಡವಾಳ ಕರ್ಮಕಾಂಡ ಬಯಲಿಗೆ ಅಂತ ಹೇಳ್ತಿಯಲ್ಲ, ನೀನು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದ್ದೀರಿ. ಯಾರು ದಂಡಿವರು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದರೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಯಾರಿಗೆ ಗೊತ್ತಾಗಲ್ವಾ? ನಿಮ್ಮ ಹೋರಾಟ ಯಾರ ವಿರುದ್ಧ ಇರಬೇಕು? ನಿಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರಬೇಕಾಯ್ತು. ಆದರೆ ಪಕ್ಷವನ್ನು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದಂಥ ಯಡಿಯೂರಪ್ಪನವ್ರ ಬಗ್ಗೆ ಅನಗತ್ಯ ಸೃಷ್ಟಿ ಮಾತಾಡ್ತಿದ್ದಾರೆ. ಇದಕ್ಕಾಗಿ ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕು, ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕಿನಿಂದ ಈ ರೀತಿ ಹುಚ್ಚುಚ್ಚಾಡಿಗೆ ಆಟ ಆಡ್ತಿದ್ದಾರೆ. ನಾವು ಇದೇ ರೀತಿ ಆದರೆ ನಮಗೂ ಸಭೆ ಮಾಡೋದು ಗೊತ್ತಿದೆ, ದಿಲ್ಲಿಗೆ ಹೋಗೋದು ಗೊತ್ತಿದೆ.